ಹಾಯ್, ಹೆಲೋ, ನಮಸ್ಕಾರ ಗುರುವೇ, welcome to my new vlog. Guys, ಏನು ಗೊತ್ತಾ? ಟೈಮ್ ಹತ್ತುವರೆ ಆಗಿದೆ ಗೈಸ್, ರಾತ್ರಿ ಬೇರೆ. ಆದರೂ ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ, ಏಕೆಂದರೆ ರಾಗಿ ತೆನೆ ಇವತ್ತು ಮಿಷಿನ್ಗೆ ಹಾಕ್ಸ್ಕೊಂಡು ಬಂದ್ವಿ. ಮಿಷಿನ್ ಹತ್ರ ಧೂಳು ಜಾಸ್ತಿ ಅಲ್ವಾ, ಆ ಧೂಳಿಂದ ಒಂದು ಸ್ವಲ್ಪ ಕೋಲ್ಡ್ ಆಗಿಬಿಟ್ಟೈತೆ. ಸೊ ಗಾಯ್ಸ್, ಏನಕ್ಕೆ ಈ ಲಾಗ್ ಮಾಡ್ತಾ ಇದ್ದೀನಿ ಅಂದರೆ, ನಾನೊಂದು ಆರು ತಿಂಗಳ ಹಿಂದ್ಗಡೆ ಒಂದು ಕಂಪ್ನಿಗೆ ಹೋಗ್ತಿದ್ದೆ. ಆ ಕಂಪ್ನಿಗೆ ಹೋಗ್ತಿರ್ಬೇಕಾದ್ರೆ ಎಲ್ಲ ಎಂಪ್ಲಾಯೀಸ್ಗೂ ಒಂದು ಕಿಟ್ ಕೊಟ್ಟಿದ್ರು ಕಂಪ್ನಿ ಕಡೆಯಿಂದ. ಸೊ ಅದೆಲ್ಲ ನಮಗೆ ಇಷ್ಟ ಆಗಿತ್ತು. ತುಂಬ ದಿನದಿಂದ ಈ ಕಿಟ್ಟನ್ನ ಹಂಗೆ ಎತ್ತಿಟ್ಟಿದ್ದೆ. ಇವತ್ತು ನೋಡಿದೆ, ಅಟ್ಲೀಸ್ಟ್ ಇದಾದರೂ ಒಂದು ಲಾಗ್ ಮಾಡೋಣ ಅಂತ ಅನ್ನಿಸ್ತು. ಸೊ ಸಪ್ರೇಟಾಗಿದೆ, ಒಂದು ಲಾಗ್ ಮಾಡಿ ತೋರಿಸ್ಬಿಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ತೋರಿಸ್ತೀನಿ. ಓ ಗಾಯ್ಸ್, ಇದೇ ನೋಡಿ ಆ ಕಿಟ್ ಬಾಕ್ಸು, ತುಂಬ ಚೆನ್ನಾಗಿ ಕಾಣ್ತಿದೆ. ಸೊ ಗಾಯ್ಸ್, ಏನು ಗೊತ್ತಾ, ಇದು ಓಪನ್ ಮಾಡೋಕ್ಕೆ ಮುಂಚೆನೇ ಇದರ ಮೇಲೆ ಸ್ವಲ್ಪ ಚಿತ್ರಗಳೈತೆ ನೋಡಿ. ಮನುಷ್ಯನಿಗೆ ನಿಜವಾದ ಜೀವನದಲ್ಲಿ ಇದೆಲ್ಲ ರಿಯಲ್ ಆಗಿ ಸಿಕ್ಬಿಟ್ರೆ ಪಕ್ಕಾ ಶ್ರೀಮಂತ ಐತೆ ನಾನು. ನೋಡಿ, ಫ್ಲೈಟ್ ಇದೆ, ಲಕ್ಸುರಿ ಕಾರ್ ಇದೆ, ಡೈಮಂಡ್ ಇದೆ, ಟ್ರಕ್ ಇದೆ, ಬಸ್ ಇದೆ, ಟ್ರಾವೆಲ್ಸ್ ಓನರ್ ಆಗಿಬಿಡ್ಬೋದು. ಮತ್ತೆ ಇನ್ನೊಂದು ಕಾರು, ಲಕ್ಸುರಿ ವಾಚ್, ಫ್ಯಾಕ್ಟ್ರಿ ಇದೆ, ಇದ್ಯಾವುದು ಸ್ಯಾಂಡಲ್ವುಡ್ ಟ್ರಕ್ ಇದೆ, ಪುಷ್ಪ ಟೂ ಟೂ ಅಲ್ಲ ತ್ರೀಗೆ ಹೋಗ್ಬಿಡುತ್ತೆ ಅದು. ಮತ್ತು ಸುಮಾರು ಒಂದು ಎಪ್ಪತ್ತು ಅಂತಸ್ತು ಅಪಾರ್ಟ್ಮೆಂಟ್ ಇದೆ. ಸೊ ಈ ಥರದ್ದೆಲ್ಲ ಮನುಷ್ಯನಿಗೆ ಸಿಗೋ ಥರ ಶ್ರಮ ಪಡಬೇಕು. ಸೊ ಬನ್ನಿ, ಈಗ ಬಾಕ್ಸ್ ಒಳಗಡೆ ಏನಿದೆ ಅಂತ ನೋಡೋಣ. ಸೊ ಗೈಸ್, ಇದೆಲ್ಲ ಓಪನ್ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ, ಯಾಕಂದರೆ ನಾನು ಒಂದು ಕೈಲಿ ಕ್ಯಾಮ್ರಾ ಇಟ್ಕೊಂಡು ಮತ್ತೊಂದು ಕೈಲಿ ನಿಮಗೆಲ್ಲ ತೆಗ್ದು ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಇಲ್ಲಿ ಒಂದು ಫಸ್ಟ್ ಡೈರಿ ಕೊಟ್ಟಿದ್ದಾರೆ. ಚೆನ್ನಾಗೈತೆ ಗೈಸ್ ಡೈರಿ. ಅಂದರೆ ಏನು ಗೊತ್ತಾ, ಇದರಲ್ಲಿ ಪ್ರತಿಯೊಂದೂ ಬ್ಲಾಕ್ ಕಾಂಬಿನೇಷನಲ್ಲೇ ಕೊಟ್ಟಿದ್ದಾನೆ, ನೋಡ್ಬೋದು, ಎಲ್ಲ ಬ್ಲಾಕೆ. ಸೊ ಈ ಡೈರಿ ಹೆಂಗೆ ಓಪನ್ ಮಾಡೋದಂದರೆ, ಇಲ್ಲಿ ಕೊಟ್ಟಿದ್ದಾನಲ್ಲ ದಾರ, ಈ ಕಡೆ ಈ ಕಡೆ ಏಣಲ್ಲಿ ಈ ಕಡೆ ಏಣಲ್ಲಿ ರಿಮೂವ್ ಮಾಡಿದ್ರೆ ಓಪನ್ ಆಗುತ್ತೆ. ಸೊ ನೋಡಿ, ಸಖತ್ತಾಗಿ ಕಾಣಿಸ್ತೈತೆ, ಒಳ್ಳೆ ಫೀಲಲ್ಲೈತೆ. ಸೈಡ್ ಗಿಡೋಣ. ಮತ್ತು ಕೀ ಬೆಂಚ್ ಒಂದು ಕೊಟ್ಟಿದ್ದಾನೆ, ಅದು ಬ್ಲಾಕೇ, ಬ್ಲ್ಯಾಕ್ ಆ್ಯಂಡ್ ಸಿಲ್ವರ್, ಚೆನ್ನಾಗೈತೆ ಕಾಂಬಿನೇಷನ್, ಏನೋ ಒಂಥರ ಫೀಲಲ್ಲಿ ಐತೆ. ಮತ್ತು ಪೆನ್ ಐತೆ, ಅದು ಬ್ಲಾಕೆ. ಬಟ್ ಏನಂದರೆ ಇದೆಲ್ಲ ಯಾವ ಬ್ರ್ಯಾಂಡ್ ಅಂತ ಹಾಕಿಲ್ಲ, ಪೆನ್ನು ಪೆನ್ ಅಷ್ಟೇ. ಸಣ್ಣ ಒಳ್ಳೆ ಫೀಲಲ್ಲಿ ಐತೆ, ಹಿಡ್ಕೊಂಡು ಹಂಗೆ ಗೀಚು ಬಿಡೋಣ ಅನ್ನಿಸ್ತೈತೆ, ಚೆನ್ನಾಗೈತೆ ಗೈಸ್. ಮತ್ತು ವಾಟರ್ ಬಾಟಲ್ ಫ್ಲಾಸ್ಕ್ ಒಂದು ಕೊಟ್ಟಿದ್ದಾರೆ, ಅದು ಚೆನ್ನಾಗೈತೆ, ತುಂಬ ಇಷ್ಟ ಆಯಿತು ನನಗಿದು. ಸೊ ಗೈಸ್, ಏನು ಗೊತ್ತಾ, ಈ ಬಾಟ್ಲ್ನ ಏನಾದರೂ ಮಾಡೋಣ ಅಂತ ನಮ್ಮಮ್ಮ ಇದ್ರಿಗೆ ಸ್ಕೆಚ್ ಹಾಕಿದ್ರು. ನಾನು ಏನಾದರೂ ಮಾಡಿಬಿಡ್ತಾರೆ, ನನಗೆ ಬೇಕಾಗುತ್ತೆ ಅಂತ ಎತ್ತಿಟ್ಬಿಟ್ಟಿದ್ದೆ ಎಷ್ಟು ದಿನದಿಂದ. ಇವತ್ತು ಲಾಗ್ ಮಾಡೋಣ ಅಂತ ತೆಗೆದೆ. ಲಾಗ್ ಮಾಡೋಣ ಅಂತ ತೆಗ್ದಿದ್ದಲ್ಲ, ಬಾಕ್ಸ್ ಸಿಕ್ಕಿದ್ದಕ್ಕೆ ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಇದ್ರ ಕೆಳಗಡೆ ಏನೈತೆ ನೋಡಿ, ಬಾಕ್ಸ್ ಇದೆ. ಇದ್ರ ಒಳಗಡೆ ಏನೈತೆ ನೋಡಿ, ಏನು ಇರ್ಬೋದು ಗೆಸ್ ಮಾಡಿ ನೋಡ್ತಾ ನೋಡ್ತಾ. ಸೊ ಟೀ ಕುಡಿಯೋ ಕಪ್ ಇದೆ ಗಾಯ್ಸ್. ಗಾಯ್ಸ್, ಒಂದು ಕೈಯಲ್ಲಿ ತೆಗಿಯೋಕ್ಕೆ ಕಷ್ಟ ಆಗ್ತೈತೆ, ಬೈಕೊಂಬಿಡಿ, ಯಾಕಂದರೆ ಮತ್ತೊಂದು ಕೈಯಲ್ಲಿ ಕ್ಯಾಮ್ರಾ ಇಟ್ಕೊಂಡಿದ್ದೀನಿ. ಅರ್ಥ ಮಾಡ್ಕೊಬೇಕು ಪರಿಸ್ಥಿತಿನ. ಸೊ ಇರಿ, ಕವರ್ ಓಪನ್ ಮಾಡ್ತೀನಿ. ಸ್ವಲ್ಪ ತಾಳ್ಮೆಯಿಂದ ಕಾದು ನೋಡಿ ಗೈಸ್, ಯಾಕಂದರೆ ನನಗೆ ಹೆಲ್ಪ್ ಮಾಡೋರು ಯಾರೂ ಇಲ್ಲ. ನೋಡಿ, ಕಪ್ಪು ಚೆನ್ನಾಗೈತೆ, ಒಳ್ಳೆ ಫೀಲಲ್ಲಿ. ನನ್ನ ಕೈ ಬ್ಲ್ಯಾಕು, ಅದು ವೈಟ್ ಕಾಂಬಿನೇಷನ್ ನೋಡಿದ್ರ? ಸೊ ಗಾಯ್ಸ್, ಎಲ್ಲ ಐಟಮು ನನಗೆ ಇಷ್ಟ ಆಯಿತು. ಟೀ ಕಪ್ ಆಗ್ಬೋದು, ಬುಕ್ ಆಗ್ಬೋದು, ಫ್ಲಾಸ್ಕ್ ಆಗ್ಬೋದು, ಕೀ ಬಂಚ್ ಆಗ್ಬೋದು, ಪೆನ್ ಆಗ್ಬೋದು. ಸೊ ಪ್ರತಿಯೊಂದು ಇಷ್ಟ ಆಯಿತು. ನಿಮ್ಗೆ ತೋರಿಸೋಣ ಅಂತ ಲಾಗ್ ಮಾಡಿದೆ. ಇಷ್ಟ ಆದರೆ ಕಮೆಂಟ್ ಮಾಡಿ ಯಾವ ಥರ ಇತ್ತು ಅಂತ. ಸೊ ಗಾಯ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. See you, take care, bye bye. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.